ಮತ್ತೆರಡು ಬಾರಿ ಬಾಗಿಲು ತಟ್ಟಿದ್ಲು ಊರ್ಮಿಳ. ಜೀವನದಲ್ಲೇ ಮೊಟ್ಟ ಮೊದಲ ಬಾರಿಗೆ ದೇಬು ನರ್ವಸ್ ಆಗಿದ್ದ. ತನ್ನ ಪ್ರಮೇಯವೇ ಇಲ್ಲದಂತೆ ತುಟಿಗಳು ಒಣಗಿ ಹೋಗ್ತಾ ಇದ್ದಾವೆ. ಬೆರಳ ತುದಿಗಳಲ್ಲಿ ಸಣ್ಣ ಕಂಪನ, ಪಾದದ ತುಂಬ ಜೋಮು. ಯಾವತ್ತಾದ್ರೂ ಹೀಗೆ ಸಿಕ್ಕಿ ಹಾಕೊಂಡಿದ್ದಾನ ತಾನು? Certainly not. Deb Babu ಇದೊಂದು ವಿಷಯದಲ್ಲಿ ಏಕಾಂಗಿ ಬೇಟೆಗಾರ. ಕಸೂತಿ ಕಾವೇರಮ್ಮನ ಮನೆಗಾದ್ರೂ ತಾನು ಒಬ್ಬಂಟಿಯಾಗಿ ಹೋಗಿ ಬೆನ್ನು ಚೆಲ್ಲಿ ಬರ್ತಾ ಇದ್ದಾನೆ ಹೊರತು ಗೆಳೆಯರನ್ನ ಕರೆದೊಯ್ದವನಲ್ಲ. ಒಟ್ಟಿಗೆ ಕುಳಿತು ತಿನ್ನಬಹುದು, ಕರುಳ ತುಂಬ ಕುಡಿಬಹುದು. ಇಸ್ಪೀಟು, ಹರಟೆ, ಹಾಡು, ಡ್ರೈವಿಂಗ್ ಎಲ್ಲದಕ್ಕೂ ಗೆಳೆಯರು ಜೊತೆಗಿರಲಿ. ಆದರೆ ಇದೊಂದು ಬೇಟೆಯನ್ನ ಯಾವತ್ತೂ ಯಾರಿಗೂ ಹಂಚಿಕೊಟ್ಟವನಲ್ಲ. ಅವಳು ಬೇಕಾದ್ರೆ ಕಸೂತಿ ಕಾವೇರಮ್ಮನ ಮನೆಯ ಕಟ್ಟ ಕಡೆಯ ನಿಕೃಷ್ಟ ಹುಡುಗಿಯೇ ಆಗಿರಲಿ, ಇದ್ದಷ್ಟು ಹೊತ್ತು ಅವಳು ದೇಬು ಒಬ್ಬನ ಮಾತ್ರದ ಸ್ವತ್ತಾಗಿರಬೇಕು. ಕಾಲೇಜ್ನಲ್ಲಿ ಅವನ ಬಗ್ಗೆ ಸಾವಿರ ಕಥೆಗಳಿದ್ದಾವೆ. ಕಡು ಹಸಿರು ಮರ್ಸಿಡೀಸ್ಗೆ ಹೊಸ ಹುಡುಗಿಯನ್ನ ಹತ್ತಿಸ್ಕೊಂಡ ಅಂತಂದ್ರೆ ದೇಬ್ಬಾಬು ಅದನ್ನ ತಾರ್ಕಿಕ ಪರ್ಯವಸಾನಕ್ಕೆ ಈಡು ಮಾಡ್ದ ಅಂತಲೇ ಅರ್ಥ. ಸಂಜೆ ಡ್ರೈವ್ಗೆ ಕರೆದೊಯ್ಯುತ್ತಾನೆ, ರಾತ್ರಿ ಊಟಕ್ಕೆ, ಬೆಳಗ್ಗೆ ಅವಳು ಲೈಬ್ರರಿಯಲ್ಲಿ ಪಕ್ಕದಲ್ಲೇ ಕುಳಿತಿರ್ತಾಳೆ. ಮಧ್ಯಾಹ್ನದ ಹೊತ್ತಿಗೆ ಇಬ್ಬರು ಗಾಯಬ್. ಅರೆರೆ ಪಾಪ, ಅಮಾಯಕ ಹುಡುಗಿ ಆಹುತಿಯಾಗಿ ಹೋದಳು ಅಂತ ಕಾಲೇಜಿನ ಕಾರಿಡಾರ್ಗಳು ಮಾತನಾಡಿಕೊಳ್ಳೋ ಹೊತ್ತಿಗೆ ಅಮಾಯಕ ಹುಡುಗಿಯ ಪಕ್ಕದ ರೂಮ್ನವಳು ಬಿಕ್ಕತೊಡಗಿರುತ್ತಾಳೆ. ಯಾಕಂದ್ರೆ ದೇವ್ ಬಾಬುವಿನ ಬೇಟೆ ಎಲ್ಲೋ ಇರುತ್ತದಾದರೆ ಅದಕ್ಕೆ ಗುರಿ ಮತ್ತೆಲ್ಲಿಂದಲೋ ಇಟ್ಟಿರ್ತಾನೆ. ಇದೊಂದು ವಿಷಯದಲ್ಲಿ ತುಂಬಾ ಎಚ್ಚರವಾಗಿದ್ದೆ. ಯಾವತ್ತೂ ಹೀಗಾಗಿರ್ಲಿಲ್ಲ. ಒಲಿಯುವ ಹಾದಿಯಲ್ಲಿರುವ ಹುಡುಗಿಗೆ 100 ಸುಳ್ಳು ಹೇಳಬಹುದು. ಇನ್ನೊಂದಷ್ಟು ಧೈರ್ಯ ಮಾಡಿದ್ರೆ ತನ್ನ ಹಳೆಯ ಸಾಹಸಗಳನ್ನು ಬೇಕಾದರೂ ವಿವರಿಸಿಬಿಡಬಹುದು. ಆದರೆ ಹೀಗೆ ಕಚ್ಚಾ ಕಚ್ಚಾ ಸಿಕ್ಕಿಹಾಕಿಕೊಂಡು ಬಿಡಬಾರದು, ಅದು ಇಂಥ ಕಡೆ. ಈ ಅವಸ್ಥೆಯಲ್ಲಿ ಬಾಗ್ಲು ತಟ್ಟುತ್ತಾ ಇರುವವಳು ಬೇರೆ ಯಾರೋ ಅಲ್ಲ, ಅವಳು ಊರ್ಮಿಳೆ. ಇನ್ನೊಂದು ಹೆಣ್ಣು ತನ್ನ ತೆಕ್ಕೆಯಲ್ಲಿ ಇರೋದನ್ನ ಯಾವ ಕಾರಣಕ್ಕೂ ಸಹಿಸಲಾರಳು. ಬಾಗಿಲು ತಟ್ಟುತ್ತಲೇ ಇದ್ದಾಳೆ. ಅವಳನ್ನ ಅಂಗಳದಿಂದ ಹಾಗೆ ಹಿಂತಿರುಗಿ ಕಳಿಸಿಬಿಡಲು ಇನ್ನು ಸಾಧ್ಯವೇ ಇಲ್ಲ ಎಂದು ಖಾತರಿಯಾಗ್ತಾ ಇದ್ದಂತೆಯೇ ದೇವ್ ಬಾಬು ಎದ್ದು ತನ್ನ ಹರವಾದ ಎದೆಗೆ ನೇವಿ ಬ್ಲೂ ಟೀ ಶರ್ಟು ಹೊದಿಸಿದ. ಅಲ್ಲೇ ಇದ್ದ ತಿಳಿನೀಲಿ ಬಣ್ಣದ ಕಾಟನ್ ಪೈಜಾಮಾ ಧರಿಸಿಕೊಂಡ. ತಲೆ ಕೊಂಚ ಕೆದರಿತ್ತು, ಸರಿ ಮಾಡಿಕೊಂಡ. ತನ್ನಷ್ಟಲ್ಲದಿದ್ದರೂ ಕೊಂಚ ಗಲಿಬಿಲಿಗೊಂಡು ಬಾಗಿಲು ತಟ್ತಾ ಇದ್ದವರು ಯಾರು ಎಂಬಂತೆ ನೋಡ್ತಾ ಇದ್ದ ಹುಡುಗಿಗೆ ಕಣ್ಣಲ್ಲೇ ಸನ್ನೆ ಮಾಡ್ದ. ಬಟ್ಟೆ ಹಾಕೋ.
ದೇಬು, ಈ ಬಾರಿ ದನಿಯತ್ತಿ ಕೂಗಿಯೇ ಬಿಟ್ಟಳು ಊರ್ಮಿಳ. Give me 2 minutes ಅಂದವನೇ ಆ ಹುಡುಗಿಗೆ ಬಟ್ಟೆ ಹಾಕಿಕೊಳ್ಳಲು ನೆರವಾದ. ಸೀರೆ ಬೇರೆ ಸುತ್ಕೊಂಡ್ಬಂದಿದ್ದಾಳೆ. ಸ್ಟೂಪಿಡ್ ಗರ್ಲ್, ಮಧ್ಯಾಹ್ನವೇ ಕಳಿಸ್ಬಿಟ್ಟಿದ್ದಿದ್ರೆ ಒಳ್ಳೇದಾಗ್ತಿತ್ತು. ರಾತ್ರಿಗೆ ಕರೆಸ್ಕೊಂಡಿದ್ರೂ ಅನಾಹುತಗಳಾಗ್ತಾ ಇರಲಿಲ್ಲ. ಕಾವೇರಮ್ಮನ ಮನೆಯ ಹುಡುಗಿಯರಿಗೆ ಹಗಲು ರಾತ್ರಿಗಳ ವ್ಯತ್ಯಾಸವಾದರೂ ಎಲ್ಲಿದೆ? ಆದ್ರೆ ಕಾವೇರಮ್ಮ ಗಡಿಬಿಡಿ ಮಾಡಿದ್ಲು. ಹುಡುಗಿ ಇಲ್ಲಿಯವಳಲ್ಲ, ಮಂಗಳೂರಿನವಳು. ರಾತ್ರಿ ಬಸ್ಗೆ ಹಿಂತಿರುಗಬೇಕು, 7:30 8ರ ಹೊತ್ತಿಗೆ ವಾಪಸ್ ಕಳಿಸ್ಬಿಡಿ. ಅವಳ ಗಡಿಬಿಡಿಗಳು ಯಾವತ್ತಿದ್ರೂ ಇಂಥವೇ. ಆದ್ರೆ ತನಗೇನಾಗಿತ್ತು? ಇಲ್ಲಿ ತನಕ ಇವಳನ್ನ ಕರೆಸ್ಕೊಳ್ಳೋ ಬದಲು ತಾನೇ ಕಾವೇರಮ್ಮನ ಮನೆಗೆ ಹೋಗಿದ್ದಿದ್ರೆ ಆಗ್ತಾ ಇತ್ತಲ್ಲ. ತನ್ನ ಪಾಲಿಗೆ ಅದು ಹೋಗಬಾರದ ಜಾಗವೇನಲ್ಲ. ಇದೊಂದು ವಿಷಯದಲ್ಲಿ ತನಗೆ ಯಾವುದೂ ನಿಷಿದ್ಧವಲ್ಲ. ಆದ್ರೆ ಇವತ್ತು ಕೆರಳಿದ್ದು ಕೇವಲ ವಾಂಛೆ ಅಲ್ಲ, ಕೇವಲ ಕಾಂಕ್ಷೆಯಲ್ಲ. ತನ್ನೊಳಗಿನಿಂದ ಧುತ್ತನೆ ಎದ್ದು ಪ್ರಕಟವಾಗಿದ್ದವನು ಬಹುಶಃ ತಾನು ಎಂದೆಂದಿಗೂ ಹತ್ತಿಕ್ಕಲಾಗದ ತನ್ನೊಳಗಿರುವ ಫ್ಲರ್ಟ್ ದೇಬು. ಹಾಸ್ಟೆಲ್ ಬಿಟ್ಟು ಇದೊಂದು ಮನೆ ಗುಂಡಿ ಛತ್ರದ ಬೆನ್ನ ಸಾಲಿನಲ್ಲಿ ಬಾಡಿಗೆಗೆ ಹಿಡಿದ ದಿನದಿಂದಲೇ ಮನಸ್ಸು ಚಡಪಡಿಸ್ತಾ ಇತ್ತು. ಹೆಂಡತಿ ತವರಿಗೆ ಹೋದ ಮರುಕ್ಷಣವೇ ಸಾಯಂಕಾಲದ ಹೊತ್ತಿಗೆ ಮನೆಗೆ ಇನ್ನೊಬ್ಬಳನ್ನ ಕರೆದೊಯ್ಯಬೇಕೆಂದು ತಪಿಸುತ್ತದಲ್ಲ ಲಂಪಟ ಗಂಡನ ಮನಸ್ಸು. ಅದಕ್ಕೂ ತನಗೂ ವ್ಯತ್ಯಾಸವೇನೂ ಇರಲಿಲ್ಲ. ಬಾಡಿಗೆ ಹಿಡಿದ ಮನೆಯನ್ನ ತಾನೇ ಖುದ್ದಾಗಿ ನಿಂತು ಸಿಂಗರಿಸಿದ್ದ. ಇಲ್ಲಿ ಪರದೆ, ಇಲ್ಲಿ ಹೂದಾನಿ, ಟೇಬಲ್ಲಿನ ಮೇಲೆ ಇಂಥದ್ದೇ ಫೋಟೋ, ಅದರ ಕೆಳಗಡೆ ಚಿಕ್ಕದಾಗಿ call me by any name ಎಂಬ ಬರಹ, ಮೇಜಿನ ಮೇಲೆ ಪುಸ್ತಕ, ಅರೆ ಬೆತ್ತಲೆ ಹೆಂಗಸಿನ ಹೊಕ್ಕಳನ್ನೇ ಆಶ್ ಟ್ರೇ ಮಾಡಿ ಇಟ್ಟಂತಹ ಚಿತ್ರ, ಗೋಡೆಯ ಮೇಲೆ ಕವಿ ಟ್ಯಾಗೋರ್, ಮಂಚದ ಮೇಲೆ ತಿಳಿ ಗುಲಾಬಿ ಚಿತ್ತಾರಗಳಿಂದ ಬೆಡ್ ಸ್ಪ್ರೆಡ್, ಮಂಚವನ್ನೇ ದಿಟ್ಟಿಸುವಂತಹ ಅರ್ಧ ಗೋಡೆ ಎತ್ತರದ ನಿಲುವುಗನ್ನಡಿ, ಬಾತ್ರೂಮ್ನಲ್ಲಿ ಘಮಘಮ ಏರ್ ಫ್ರೆಶ್ನರ್ ಮತ್ತು ಗೋಡೆಯ ಮೇಲೆ ಎರಡು ಕ್ರುದ್ಧ ನಾಗರಗಳು ನಿಟಾರಾಗಿ ಎದ್ದು ನಿಂತು ಅಪ್ಪಿ ತಳಿಕೆ ಹಾಕಿಕೊಂಡಂತಹ ಚಿತ್ರ. ಅವನಿಗೊತ್ತು, ಆ ಕೋಣೆಯ ಒಳಕ್ಕೆ ನಡೆದು ಬಂದ ಯಾವ ಹುಡುಗಿಯೂ ಉಟ್ಟ ಸೀರೆ ನಲಗದಂತೆ ವಾಪಸ್ಸು ಹೋಗಲಾರಳು. ಆದರೆ ಕಾವೇರಮ್ಮನ ಮನೆಯ ಹೆಣ್ಣು ಜೀವಗಳಿಗೆ ಇದೆಲ್ಲ ಬೇಕಾಗಿಯೇ ಇಲ್ಲ. ಅವರಿಗೆ ಗಂಡಸು ಬೇಕು, ಅವನಿಗೆ ಧಾರಾಳವಿರಬೇಕು. ಲಿಕ್ಕರ್ ಕ್ಯಾಬಿನೆಟ್ನಿಂದ ಒಂದು ಬಾಟ್ಲಿ ಶಾಂಪೈನ್ ತೆಗೆದು ಸುರ್ಕೊಂಡ್ಬಿಟ್ರೆ ಅವರಿಗಿಂತ ಸಖಿಯರಿಲ್ಲ. ಆದರೆ ವಾತಾವರಣ ತನಗಬೇಕು. ದೇಬು ಅವಸರಿಸಿ ತಿನ್ನುವ ಕಿರುಬನಂತವನಲ್ಲ, ಅವನದು ರಾಜಬೇಟೆ. ಕೋಣೆಯ ಪ್ರತಿ ಚಿಕ್ಕ ವಿವರವೂ ತನಗೆ ಹೇಗೆ ಬೇಕೋ ಹಾಗಿರುವಂತೆ ನೋಡ್ಕೊಂಡಿದ್ದ. ಅದೆಲ್ಲಿಂದಲೋ ಹುಡುಕಾಡಿ ನಾಲ್ಕಾರು ತರಹದ ಆರ್ಕಿಡ್ಗಳನ್ನ ತಂದು ಪುಟ್ಟ ಪುಟ್ಟ ಪಾಟ್ಗಳಲ್ಲಿ ಇರಿಸಿದ್ದ. ಬಾಡಿಗೆಗೆ ಹಿಡಿದ ದಿನದಿಂದ ಇವತ್ತಿನ ತನಕ ಒಬ್ಬೇ ಒಬ್ಬ ಗೆಳೆಯನಿಗೂ ಈ ಮನೆಯೊಳಕ್ಕೆ ಕಾಲಿಡಲು ಅನುಮತಿಸಿರಲಿಲ್ಲ. ಈ ಮನೆಯೊಳಕ್ಕೆ ಬಂದು ಹೋದವರು ಇಬ್ಬರೇ ಹುಡುಗಿಯರು, ಪ್ರಾರ್ಥನಾ ಮತ್ತು ಊರ್ಮಿಳ.
ದೇಬುವಿನ ಈಗೋ ನರಳುತ್ತಾ ಇದ್ದದ್ದೇ ಅಲ್ಲಿ. ಇಬ್ಬರೂ ತನ್ನನ್ನ ಪ್ರೀತಿಸ್ತಾರೆ, ಇಬ್ಬರೂ ಒಲಿದಿದ್ದಾರೆ, ಜೊತೆಯಲ್ಲಿ ಇಬ್ಬರೂ ಅಲೀತಾರೆ. ಆದರೆ ಈ ಮನೆಯ ಒಳಗಿನಿಂದ ಇಬ್ಬರೂ ಸೀರೆಯ ನೆರಿಗೆ ಕೂಡ ಮುರಿಯದೆ ಎದ್ದು ಹೋಗಿದ್ದಾರೆ. ಅವನಿಗೆ ಅದೂ ಗೊತ್ತು, ಅವು ಅವಸರಿಸಿ ತಿನ್ನುವ ಫಲಗಳಲ್ಲ. ತುಂಬಾ ಸಹನೆ ಬೇಕು, ತುಂಬಾ ನಂಬಿಸಬೇಕು. ಪ್ರತಿ ಹಂತದಲ್ಲೂ ಅವರಿಗೆ ಸೋತು ಸೋತು ತಾನು ನಿಸ್ಸಹಾಯಕನಾಗಿ ಕಡೆಗೊಂದು ದಿನ ಅವೆಲ್ಲ ಸೋಲುಗಳ ನೆರವಿನಿಂದಲೇ ಅಂತಿಮ ಗೆಲುವು ಸಾಧಿಸಿಬಿಡಬೇಕು. ತಮ್ಮದು ಎನ್ನುವ ಎಲ್ಲವನ್ನೂ ಸಮರ್ಪಿಸಿ ಎಲ್ಲಿಂದ ಎಲ್ಲಿಗೋ ಬರಿದಾಗಿ ಹೋಗಿ ತೀರಾ ನಿಸ್ಸಹಾಯಕರಾಗಿ ಬೆವೆತು ತನ್ನ ತೋಳಿಗೆ ಒರಗಿಕೊಂಡಿರ್ತದಲ್ಲ, ಆಗ ಆಗ ಸಂಭ್ರಮಿಸುತ್ತದೆ ತನ್ನ ಈಗೋ. ಪ್ರಾರ್ಥನಾಳಿಗೆ ಕಾದಷ್ಟು, ಊರ್ಮಿಳೆಗೆ ಸೋತಷ್ಟು ಈ ಜೀವಮಾನದಲ್ಲೇ ಯಾವ ಹೆಂಗಸಿಗೂ ಕಾಯಲಾರನೇನು, ಸೋಲಲಾರನೇನು ಅಂತ ಅಂದ್ಕೊಂಡಿದ್ದ ದೇಬು. ಪದೇ ಪದೇ ಅವರನ್ನ ಅಂತಿಮ ಬೇಟೆಗೆ ಈಡಾಗುವಂತೆ ಮನವೊಲಿಸಿದ್ದ. ಪದೇ ಪದೇ ಸೋತಿದ್ದ. ಮನೆ ಹಿಡಿದು ತಿಂಗಳುಗಳೇ ಆದರೂ ಈ ಕೋಣೆಯಲ್ಲಿ ಒಂದು ಸುಖದ ನಿಟ್ಟುಸಿರು ದಾಖಲಾಗಲಿಲ್ಲ. ಹಾಗೆ ಅತ್ಯಂತ ಸುಂದರವಾದ ಮತ್ತು ತನ್ನಷ್ಟೇ ಬುದ್ಧಿವಂತರಾದ ಗೆಳತಿಯರೊಂದಿಗೆ ಕಣ್ಣಾಮುಚ್ಚಾಲೆ ಆಡುತ್ತಾ ಆಡುತ್ತಾ ದಿನಗಳೆದದ್ದರ ಬಗ್ಗೆ ತನಗೆ ಸಂತೋಷವಿತ್ತು ಎಂಬುದು ನಿಜವೇ ಆದರೂ ಅದು ದೇಹಕ್ಕೆ ಅರ್ಥವಾಗುವ ಸಂತೋಷ ಅಲ್ವಲ್ಲ. ಅವತ್ತು ಅನಿವಾರ್ಯವಾಗಿ ದೇಹದ ವಿನಂತಿಗಳಿಗೆ ಸೋತುಬಿಟ್ಟಿದ್ದ. ಅದು ಇನ್ನು ಇಳೀ ಮಧ್ಯಾಹ್ನದ ವೇಳೆಯಷ್ಟೇ ಆಗಿದ್ರಿಂದ ಇಬ್ಬರು ಮನೆ ತನಕ ಬರಲಾರರು ಅಂತ ಅಂದ್ಕೊಂಡು ಕಾವೇರಮ್ಮನ ಮನೆಗೆ ಫೋನ್ ಮಾಡಿಬಿಟ್ಟಿದ್ದ. ಮಂಗಳೂರಿನವಳಂತೆ ಹೇಳಿ ಮಾಡಿಸಿದ ಹಾಗಿದ್ದಾಳೆ ನಿಮಗೆ, ಅಷ್ಟಿಷ್ಟು ಇಂಗ್ಲೀಷು ಬರುತ್ತದೆ ಅಂತ ಅಂದಿದ್ಲು ಕಾವೇರಮ್ಮ. ಬೇಡ ಅಂತ ಅನ್ನಕ್ಕೆ ಮನಸ್ಸಾಗ್ಲಿಲ್ಲ, ಕಳಿಸುವಂತೆ ಹೇಳ್ಬಿಟ್ಟಿದ್ದ. ಈಗ ಅವಳು ಸೀರೆ ಸುತ್ತಕೊಳ್ತಾ ಇದ್ದಾಳೆ. ಬಾಗ್ಲಲ್ಲಿ ಊರ್ಮಿಳ ಮುಚ್ಚಿಡುವ ಯಾವ ಪ್ರಯತ್ನವೂ ಸಫಲವಾಗೋದಿಲ್ಲ. ನಿಧಾನವಾಗಿ ಎದ್ದು ಟೇಬಲಿನ ಮೇಲಿದ್ದ ಖಾಲಿ ಶಾಂಪೇನ್ ಬಾಟಲಿ ಮತ್ತು ಕುಡಿದು ಮುಗಿಸಿದ ಖಾಲಿ ಗ್ಲಾಸ್ಗಳನ್ನ ಎತ್ತಿಟ್ಟ. ಹಾಸಿಗೆಯ ಮೇಲಿನ ಬೆಡ್ ಸ್ಪ್ರೆಡ್ ಸರಿ ಮಾಡ್ದ. ಆದರೆ ಕಣ್ಣಿಗೆ ಕಾಣದ ಸುಕ್ಕುಗಳು ಊರ್ಮಿಳೆಯಂತ ಹುಡುಗಿಯರಿಗೆ ಥಟ್ಟನೆ ಗೋಚರವಾಗಿ ಬಿಡುತ್ತವೆ ಅಂತ ಅಂದುಕೊಳ್ತಿರುವಾಗ್ಲೇ, ದೇಬು, ಏನಿದು ನಾನ್ಸೆನ್ಸ್? ಬಾಗ್ಲು ತೆಗೆಯಕ್ಕೆ ಎಷ್ಟು ಹೊತ್ತು? Are you with a female? ಕೇಳಿಯೇ ಬಿಟ್ಲು Urmila. Yes, here is a female. ಇಬ್ರು ಜೊತೆಗಿದ್ವಿ, ಮಂಗಳೂರಿನವಳು. I am sorry. ಬಾಗಿಲು ತೆಗಿತಾ ಇದ್ದಂತೆಯೇ ಚಿಕ್ಕದೊಂದು ಆವೇಶಕ್ಕೆ ಬಿದ್ದವನಂತೆ ಅದಿಷ್ಟನ್ನು ಹೇಳಿ ಅಲ್ಲೇ ಇದ್ದ ಕುರ್ಚಿಯೊಂದರಲ್ಲಿ ಕುಳಿತುಬಿಟ್ಟ. ಆ ಹುಡುಗಿ ಹೊಸ್ತಿಲ ಒಳಕ್ಕೆ ಬಂದು ನಿಂತ ಊರ್ಮಿಳೆಯನ್ನೇ ಕೊಂಚ ಗಾಬರಿಯಿಂದ ನೋಡುತ್ತಾ ಗೋಡೆಗೆ ಒರಗಿಕೊಂಡು ನಿಂತಿದ್ದಳು. ಬಾಗಿಲಲ್ಲಿ ನಿಂತ ಊರ್ಮಿಳೆಯ ನಿಲುವು, ಅವಳ ಕಣ್ಣುಗಳಲ್ಲಿನ ಪ್ರಖರತೆ ಮತ್ತು ಹಣೆಯ ಮೇಲೆ ಮೇಲ್ದುಟಿಯ ಮೇಲೆ ಹುಟ್ಟಿಕೊಂಡಿದ್ದ ಸಣ್ಣದೊಂದು ಬೆವರ ಸಾಲು.
ಆ ಮಂಗಳೂರಿನ ಹೆಂಗಸಿಗೆ ಊರ್ಮಿಳೆಯ ಮುಖವನ್ನ ಮತ್ತೆ ದಿಟ್ಟಿಸಿ ನೋಡುವ ಧೈರ್ಯವಾಗಲೇ ಇಲ್ಲ. ಕುರ್ಚಿಯಲ್ಲಿ ಕುಸಿದು ಕುಳಿತಿದ್ದ ದೇವು ಚಿತ್ರದಂತಾಗಿ ಬಿಟ್ಟಿದ್ದ. ಆ ಪುಟ್ಟ ಮನೆಯ ಪಡಸಾಲೆಯಲ್ಲಿ ಎಂಥ ದಾರುಣವಾದ ಮೌನ ಹರಡಿಕೊಂಡಿತ್ತು ಅಂತಂದ್ರೆ, ಮೂವರ ಪೈಕಿ ಯಾರೊಬ್ಬರು ಮಾತನಾಡಿದ್ರೂ ಅದು ಮಾತಿನಂತೆ ಇರದೆ ದೊಡ್ಡದೊಂದು ಸ್ಫೋಟದಂತೆ ಸಿಡಿದು ಬಿಡ್ತಾ ಇತ್ತೇನೋ ಅಂತ ಅನ್ನಿಸ್ತಾ ಇತ್ತು. ಗೋಡೆಗೆ ಒರಗಿ ನಿಂತವಳನ್ನ ನೋಡಿ ಮುಗಿದ ಮೇಲೆ ಅವಳೊಂದು ಸಲ ದೇಬುವನ್ನ ನೋಡಿದ್ಲು. ನೀನಾ ಗಂಡಸು, ನೀನಾ ಪ್ರೀತ್ಸವನು, ಸಣ್ಣ ಕರಳಿನ ಆಳದಿಂದ ಹುಟ್ಟುಕೊಂಡು ಬರುತ್ತದೆ ಅಸಹ್ಯ. ಊರ್ಮಿ, ನನಗೆ ನೀನು ಬೇಕು ಕಣೆ. ನನ್ನದೇನಿದ್ರೂ ನೇರ ವ್ಯವಹಾರ. ಪ್ರೀತಿ ಪ್ರೇಮ ಅಂತೆಲ್ಲ ಕನಸು ಕಟ್ಕೊಂಡು ಕಾಯಕ್ ನನಗೆ ಕೈಲಾಗಲ್ಲ. I need you. ನೀನು ನಿನ್ನ ದೇಹ ಸ್ವಲ್ಪ ಹೊತ್ತಿನ ಸ್ನೇಹ, ಚಿಕ್ಕದೊಂದು ಮುನ್ನುಡಿ ಸಾಕು ಅಂತ ವ್ಯವಹಾರ ಮುಗ್ದು ಹೋಗೋದಕ್ಕೆ. ಹಾಗಂತ ನೇರವಾಗಿ ಕೇಳಿದ್ದಿದ್ರೆ ನಿನ್ನ ಜೊತೆಗಿರಕ್ಕೆ ನಾನು ಒಪ್ಕೊಳ್ತಿದ್ನೋ ಇಲ್ವೋ ಅದು ಬೇರೆ ಮಾತು. ಆದ್ರೆ ನಿಜ ಹೇಳ್ತೀನಿ ಕೇಳು, ನಿನ್ನ ಬಗ್ಗೆ ಈಗ ಹುಟ್ಟಿರೋ ಥರದ ಅಸಹ್ಯ ಆಗ ಖಂಡಿತ ಹುಟ್ಟುತ್ತಾ ಇರಲಿಲ್ಲ. ಫಾರೆಸ್ಟ್ ಲಾಡ್ಜಿನ ಬಾಗಿಲಲ್ಲೇ ನಿಂತು ನಿನಗೆ ಹಾಗಂತ ಹೇಳಿದ್ದು. ಇಷ್ಟರ ಮೇಲೆ ನಾನು ಬೇಕೇ ಬೇಕು ಅನ್ನೋದಾದ್ರೆ ಇವತ್ತೇ ಇದೆಲ್ಲ ಆಗೋಗ್ಲಿ ಅಂತ. ಆದ್ರೆ ನೀನವತ್ತು ಮಾತಾಡಿದ್ದೇನು, ನಿನ್ನೆ ಮಧ್ಯಾಹ್ನ ತನಕ ಮಾತಾಡಿದ್ದೇನು? ನಿಂದು ವಂಚನೆಯೋ ಆತ್ಮವಂಚನೆಯೋ ನೀನ ಹೇಳು ದೇವು. ಸಾಯಂಕಾಲ ಜೊತೆಗಿದ್ದಷ್ಟು ಹೊತ್ತು ಪ್ರೀತಿ ಅಂತೀಯ, ಪ್ರೇಮ ಅಂತೀಯ. ನಾನು ಸತ್ತು 10 ವರ್ಷದ ನಂತರವೂ ನಿನ್ನ ಮೇಲಿನ ಪ್ರಾಮಾಣಿಕ ಪ್ರೀತಿ ಸತ್ತಿರೋದಿಲ್ಲ ಅಂತೀಯ. ಪ್ರಾರ್ಥನಾ ಜೊತೆ ಸುತ್ತಿದ್ದು ಕೇವಲ ನನ್ನನ್ನು ಹರ್ಟ್ ಮಾಡೋಕೆ ಅಂತೀಯ. ಈಗ ಹೇಳು ದೇವು, ಇಂಥದ್ದೊಂದು ಸ್ಥಿತಿಲಿ ನಿನ್ನನ್ನ ನೋಡಿದ ಮೇಲೂ ನಿನ್ನ ಮಾತುಗಳನ್ನ ನಂಬು ಅಂತೀಯ. ಊರ್ಮಿಳೆಯ ಅಬ್ಬರ ವಾಕ್ಯದಿಂದ ವಾಕ್ಯಕ್ಕೆ ಹೆಚ್ಚಾಗುತ್ತಾ ಹೋಗ್ತಿತ್ತು. ಅವಳ ಶ್ರಿಲ್ಲಾದ ದನಿಗೆ ಅಷ್ಟೊಂದು ತಾಕತ್ತಿದೆ ಅಂತ ಗೊತ್ತೇ ಇರಲಿಲ್ಲ. She is fuming. ಇನ್ನೆಂಥ ಪರಿಸ್ಥಿತಿಯೇ ಆಗಿದ್ರೂ ತಾನು ಸುಧಾರಿಸಿಕೊಂಡು ಎಲ್ಲವನ್ನು ನಿಭಾಯಿಸ್ಬಿಡ್ತಾ ಇದ್ದೇನೋ. ಆದರೆ ಊರ್ಮಿಳ ತಟ್ಟಬಾರದ ಹೊತ್ತಿನಲ್ಲಿ ಬಾಗಿಲು ತಟ್ಟಬಿಟ್ಟಿದ್ದಾಳೆ. ಒಬ್ಬ ಗಂಡಸನ್ನ ಇದಕ್ಕಿಂತ ನಿಸ್ಸಹಾಯಕ ಸ್ಥಿತಿಯಲ್ಲಿ ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ದೇಬುವಿಗೆ ತಲೆ ಎತ್ತಿ ಊರ್ಮಿಳೆಯನ್ನ ನೋಡೋದು ಹಾಗಿರ್ಲಿ, ತಾನೇ ಕೇಳಿ ಕರೆಸಿಕೊಂಡಿದ್ದ ಆ ಮಂಗಳೂರು ಹುಡುಗಿಯ ಮುಖವನ್ನು ನೇರವಾಗಿ ನೋಡುವ ಧೈರ್ಯವಾಗಲಿಲ್ಲ. ಅವಳು ಬಂದು ಹೆಚ್ಚೆಂದ್ರೆ 2 ತಾಸಾಗಿದ್ವು. ತನ್ನೊಂದಿಗೆ ಕುಡಿದಿದ್ದಾಳೆ, ಊಟ ಮಾಡಿದ್ದಾಳೆ. ಮಾತು, ಹಾಡು, ನಗೆ, ಬೆತ್ತಲೆ, ಅಪ್ಪುಗೆ, ವಿಜೃಂಭಣೆ, ಶುದ್ಧ ಕಸುಬುಗಾರ್ತಿಯೇ ಆಗಿರಬಹುದು. ಆದರೆ ಅದೆಲ್ಲದರ ಅಂತ್ಯದಲ್ಲಿ ತನ್ನ ವ್ಯಕ್ತಿತ್ವದ ಬಗ್ಗೆ, ವಿಜೃಂಭಿಸಿದ ರೀತಿಯ ಬಗ್ಗೆ ಅವಳ ಮುಖದಲ್ಲಿ ಒಂದು ಮೆಚ್ಚುಗೆ ಇತ್ತು, ಕಣ್ಣಲ್ಲೊಂದು thanks ಇತ್ತು. ಈಗ ಅವಳ ಎದುರಿಗೆ ನಿಂತು ಊರ್ಮಿಳ ತನ್ನನ್ನ ಹೀನಾಮಾನವಾಗಿ ಬೈತಿದ್ರೆ ಅಯ್ಯೋ ಗಂಡ್ಸೆ, ಇಷ್ಟೇನಾ ಎಂಬಂತೆ ನೋಡ್ಬಿಡ್ತಾಳೆ. ಅವಳು ತನ್ನ ಪರಿಚಯದವಳಲ್ಲ, ಪ್ರೇಯಸಿಯಲ್ಲ, ಮತ್ತೆಂದೂ ಅವಳನ್ನ ಭೇಟಿಯಾಗುವ ಪ್ರಸಂಗವೇ ತನಗೆ ಬರಲಿಕ್ಕಿಲ್ಲ. ಆದರೆ ಅವಳ ಕಣ್ಣುಗಳಲ್ಲಿ ತನ್ನ ಕಡೆಗೆ ಒಂದು ತಿರಸ್ಕಾರ ದಾಖಲಾಗ್ತಾ ಇದೆಯಲ್ಲ, ಅದನ್ನ ಕಣ್ಣಾರೆ ನೋಡ್ಬಿಟ್ರೆ ಮತ್ತೆಂದೂ ಜನ್ಮದಲ್ಲಿ ತನ್ನ ಈಗೋ ಚೇತರಿಸಿಕೊಳ್ಳಲಾರದು. ಸಾಧ್ಯವಾದಷ್ಟು ಬೇಗ ಅವಳು ಇಲ್ಲಿಂದ ಹೊರಟು ಬಿಟ್ರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಸರಿಯಾಗಿ ಅದೇ ವೇಳೆಗೆ ಅವಳು, ಮೇಡಮ್, ನನ್ನಿಂದ ತಪ್ಪಾಗಿದೆ, ಕ್ಷಮಿಸಿ, I am sorry, ನಾವು ಕಸುಬ್ನವರು, ರಾತ್ರಿ ಊರಿಗೆ ಹೋಗಬೇಕು, ನನ್ನ ದುಡ್ಡು ಕೊಟ್ಬಿಟ್ರೆ ನಾನು ಹೊರಡ್ತೀನಿ ಅಂದ್ಬಿಟ್ಲು. ಊರ್ಮಿಳೆಯ ಮುಖದಲ್ಲಿ ಒಂದು ಅಸಹ್ಯದ ಅಲೆ ಸ್ಪಷ್ಟವಾಗಿ ಸರಿದು ಹೋಯಿತು. ದೇಬು ನಿಧಾನವಾಗಿ ಕುರ್ಚಿಯಿಂದ ಎದ್ದ. ಪಡಸಾಲೆಯಲ್ಲಿ ಆಗ್ಲೇ ಸತ್ತ ಸಂಜೆಯ ಕತ್ತಲು. ಅವನು ದೀಪ ಹಾಕದ. ಹ್ಯಾಂಗರಿಗೆ ನೇತಾಕಿದ್ದ ಪ್ಯಾಂಟಿನ ಕಿಸೆಯ ಒಳಗಿನಿಂದ ಪರ್ಸ್ ತೆಗೆದು 100 ರೂಪಾಯಿಗಳ 10 ನೋಟ್ಗಳನ್ನ ಶಬ್ದವಾಗದಂತೆ ಎಣಿಸಿ ಮಂಗಳೂರಿ ಹುಡುಗಿಯ ಕೈಗಿತ್ತ. ಆ ಹುಡುಗಿ ಒಂದೇ ಒಂದು ಮಾತನಾಡದೆ ಗೋಡೆಯ ಪಕ್ಕದಲ್ಲಿ ಇರಿಸಿದ್ದ ತನ್ನ ವ್ಯಾನಿಟಿ ಬ್ಯಾಗ್ ಕೈಗೆತ್ಕೊಂಡು ನಸಗತ್ತಲಲ್ಲಿ ಮನೆಯಿಂದ ಹೊರಬಿದ್ದಳು. ಎರಡು ಹೆಜ್ಜೆ ಹಾಕಿದ್ದಳೋ ಇಲ್ವೋ ಗಕ್ಕನೆ ನಿಂತಳು. ಮನೆಯ ಎದುರಿಗಿನ ಪ್ಯಾಸೇಜ್ನಲ್ಲಿ ಆಕೃತಿಯೊಂದು ನಿಂತಿತ್ತು. ಅದು ಸಾಕಷ್ಟು ಹೊತ್ತಿನಿಂದ ಅಲ್ಲಿ ನಿಂತಿತ್ತು ಎಂಬುದು ಅದು ನಿಂತ ಭಂಗಿಯಲ್ಲೇ ಗೊತ್ತಾಗ್ತಾ ಇತ್ತು. ಆದರೆ ಅಲ್ಲಿ ನಿಂತಿದ್ದ ಆಕೃತಿಯ ಹೆಸರು ಪ್ರಾರ್ಥನಾ ಎಂಬುದು ಮಾತ್ರ ಮನೆಯ ಒಳಗಿನಿಂದ ಹೊರಬಿದ್ದ ಮಂಗಳೂರಿನ ಹುಡುಗಿಗೆ ಗೊತ್ತಾಗಲಿಲ್ಲ. ಅವಳು ತಲೆ ತಗ್ಗಿಸ್ಕೊಂಡು ಹೊರಟೋದ್ಲು. ಹಾಗೆ ಅವಳು ನಿರ್ಗಮಿಸಿದ ನಂತರವೂ ಮನೆಯ ಒಳಗಿನಿಂದ ಊರ್ಮಿಳೆಯ ಅಬ್ಬರದ ದನಿ ಕೇಳಿ ಬರ್ತಲೇ ಇತ್ತು. ಬಂದ ನಿಮಿಷದಲ್ಲಿ ದೇವ್ ಬಾಬುವಿನ ಮನೆಯಲ್ಲಿ ಏನ್ ನಡೀತಾ ಇದೆ ಎಂಬುದು ಗೊತ್ತಾಗದೆ ಎದುರಿಗಿನ ಪ್ಯಾಸೇಜ್ನಲ್ಲಿ ನಿಂತುಬಿಟ್ಟ ಪ್ರಾರ್ಥನಾಳಿಗೆ ಒಳಗಿನಿಂದ ಊರ್ಮಿಳೆಯ ದನಿ ಕೇಳಿಸ್ತಾ ಇದ್ದಂತೆಯೇ ಒಂದೊಂದೇ ವಿಷಯ ಸ್ಪಷ್ಟವಾಗ್ತಾ ಇತ್ತು. ದೇವ್ ಬಾಬು ಮನೆಯಲ್ಲಿ ಒಬ್ಬನೇ ಇಲ್ಲ, ಊರ್ಮಿಳಾ ಕೂಡ ಈಗಷ್ಟೇ ಬಂದಿದ್ದಾಳೆ. ಆಗಲೂ ದೇವ್ ಬಾಬು ಒಬ್ಬನೇ ಇರಲಿಲ್ಲ, ಇನ್ಯಾರೊಂದಿಗೋ ಇದ್ದು ಸಿಕ್ಕಿ ಬಿದ್ದಿದ್ದಾನೆ. ಹಾಗೆ ಸಿಕ್ಕಿ ಬೀಳುವ ಗಂಡಸು ಅದೆಷ್ಟು ಹೀನಾಯ ಸ್ಥಿತಿಗೆ ತಲುಪಿರ್ತಾನೆ ಅಂತ ತನಗೆ ಯಾರು ಹೇಳಿಕೊಡಬೇಕಾಗಿಲ್ಲ. ಯಾಕಂದ್ರೆ ಗಂಡಸು ಅಂದ್ರೆ ಏನು ಎಂಬುದನ್ನೇ ಅರಿಯದ ವಯಸ್ಸಿನಲ್ಲಿ ತನ್ನ ಕೈಗೆ ಅಂಥದ್ದೊಬ್ಬ ಗಂಡಸು ಸಿಕ್ಕಾಕೊಂಡಿದ್ದ. ಆತನ ಹೆಸರು ಅಪ್ಪ. ಅವತ್ತಿನಿಂದಲೇ ಶುರುವಾಗಿತ್ತು ತನ್ನಲ್ಲಿ ಪುರುಷ ದ್ವೇಷ. ಇನ್ನೊಬ್ಬನೇ ಒಬ್ಬ ಅಂತ ಗಂಡಸು ತನ್ನ ಜೀವನದಲ್ಲಿ ದಾಖಲಾಗಿದ್ದಿದ್ರೆ ಬಹುಶಃ ತಾನು ಗಂಡಸರನ್ನ ಶಾಶ್ವತವಾಗಿಯೇ ದ್ವೇಷಿಸತೊಡಗುತ್ತಿದ್ದಳೇನು. ಆದರೆ ದಾಖಲಾದವನು ಹಿಮವಂತ. ಅವನು ದೇವರು. ದೇವರು ಹಾದರ ಮಾಡೋದಿಲ್ಲ, ಆದರೆ ದೇಬು ಮಾಡಿದ್ದಾನೆ. ದೇಬು ದೇವರಾಗುವುದು ತನಗೆ ಬೇಕಿರ್ಲಿಲ್ಲ. ಕಡೇ ಪಕ್ಷ ಮನುಷ್ಯನಾಗ್ತಾನೆ ಅಂತ ಅಂದ್ಕೊಂಡಿದ್ಲು. ಹಿಮವಂತನಲ್ಲಿನ ಒಳ್ಳೆಯತನವೆಲ್ಲ ದೇಬುವಿನಲ್ಲೂ ಇರದೇ ಇದ್ದೀತೆ ಅಂತ ಅಂದ್ಕೊಂಡಿದ್ದಳು. ದೇಬು ಈ ಸ್ಥಿತಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟ.
ಅದೆಲ್ಲ ತನ್ನನ್ನ ಬಾಧಿಸ್ತಾ ಇರೋದು. ತಾನು ಊರ್ಮಿಳ ಆಡಿದ ಪ್ರತಿ ಮಾತನ್ನು ಗಮನವಿಟ್ಟು ಕೇಳಿಸ್ಕೊಂಡಿದ್ದಾಳೆ. ದೇಬು ಪ್ರೀತಿಸಿದ್ದು ತನ್ನನ್ನಲ್ಲ, ಜೊತೆಗೆ ಅಲ್ಲದದ್ದು ತನಗೋಸ್ಕರ ಅಲ್ಲ, ಊರ್ಮಿ ದೀದಿಯನ್ನ ಹರ್ಟ್ ಮಾಡೋಕೆ, ಆ ಮೂಲಕ ಅವಳನ್ನ ಹೊಂದೋದಕ್ಕೆ. ಒಂದೇ ಒಂದ್ಸಲ ಮನೆಯೊಳಕ್ಕೆ ಹೋಗಿ ದೇಬುವಿನ ಮುಖಕ್ಕೆ ಕ್ಯಾಕರಿಸಿ ಉಗ್ಗಿದು ಬಿಡ್ಬೇಕು ಅಂತ ಅನ್ನಿಸ್ತು. ಅದ್ಯಾಕೋ ಸುಮ್ಮನಾಗಿದ್ಲು. ಎಷ್ಟಾದರೂ ಗಂಡಸು, ಹಿಮವಂತನಿಗೆ ಇರುವಂತಹ ಸಂಯಮ ಎಲ್ಲ ಗಂಡಸರಲ್ಲೂ ಇರುತ್ತೆ ಅಂತ ಯಾಕಂತ್ಕೋಬೇಕು? ಆದರೆ ಊರ್ಮಿಗೇನಾಗಿತ್ತು? ದೇಬುವಿನೊಂದಿಗೆ ತನ್ನ ಬಾಂಧವ್ಯ ಬೆಸೆದಿದೆ ಎಂಬುದು ಗೊತ್ತಾದ ಮೇಲೂ ಅವಳು ಯಾಕೆ ತಮ್ಮಿಬ್ಬರ ಮಧ್ಯೆ ಹೆಜ್ಜೆ ಊರಬೇಕಿತ್ತು? ಇಲ್ಲ, ಹೆಜ್ಜೆಯೂರಿದ್ದು ನಾನು. ನನ್ನ ಬರುವಿಕೆಯ ಮೊದಲೇ ಬಹುಶಃ ದೇಬು ಮತ್ತು ಊರ್ಮಿಳಾರ ಗೆಳೆತನ ಫಲಿಸಿತ್ತು. ಅದರ ಸ್ಪಷ್ಟ ಸೂಚನೆ ಇದ್ದಾಗಲೂ ತಾನು ದುಡುಕ್ಬಿಟ್ಟೆ. ಊರ್ಮಿಳೆಯ ನಿರಾಸಕ್ತಿ ಕಂಡು ದೇಬುವಿನ ಆಸಕ್ತಿಗೆ ಮರುಳಾಗಿ ಅವರಿಬ್ಬರ ಬಾಂಧವ್ಯ ಮುರಿದೇ ಹೋಗಿದೆ ಎಂಬ ಅವಸರದ ನಿರ್ಧಾರಕ್ಕೆ ಬಂದದ್ದು ತಾನು. ಊರ್ಮಿಳೆಗೆ ಗೊತ್ತೇ ಆಗದೆ ದೇವ್ ಬಾಬುವಿನೊಂದಿಗೆ ಅಲೆದವಳು ತಾನು. ಆ ಕೆಲಸ ಮಾಡಬಾರ್ದಾಗಿತ್ತು. ಒಂದೇ ಘಟನೆಯೊಂದಿಗೆ ತನ್ನ ಎಲ್ಲ ಭ್ರಮೆಗಳು ಬಿಟ್ಟು ಹೋದಂತಾದವು. ಇನ್ನು ಸಾಕು, ಇದೆಲ್ಲ ಸಾಕು. ದೇಬುವಿನ ದುಡ್ಡು, ಬುದ್ಧಿವಂತಿಕೆ, ಹಾಡು, ಮಾತು, ಕಾರು ಎಲ್ಲ ಅವನಿಗೆ ಇರಲಿ. ಊರ್ಮಿಳೆಯ ಹಿರಿತನ ಅವಳೇ ಇಟ್ಕೊಳ್ಳಿ. ಎಲ್ಲೋ ಒಂದ್ ಕಡೆ ಅವರಿಬ್ಬರು ತಮ್ಮನ್ನ ಬೇರೆ ಬೇರೆ ಕಾರಣಗಳಿಗಾಗಿ ನೋಯಿಸ್ಬಿಟ್ರು ಅಂತ ಅನಿಸುತ್ತೆ. ಇಷ್ಟೆಲ್ಲ ಆದ್ಮೇಲೆ, ಇದನ್ನೆಲ್ಲ ನೋಡಿದ ಮೇಲೆ ತಾನು ಇನ್ನೂ ಇವರಿಬ್ಬರ ಬಾಂಧವ್ಯ ಉಳಿಸ್ಕೊಳ್ಳೇಬೇಕಾ? ಕಳೆದು ಹೋದ ಮಗುವಿಗೆ ತಾಯಿ ನೆನಪಾದಂತೆ ನೆನಪಾಗ್ಬಿಟ್ಟ ಹಿಮವಂತ. ಅಲ್ಲೇ ಅಲ್ಲೇ ಮನೆ ಎದುರಿಗಿನ ಪ್ಯಾಸೇಜ್ನಲ್ಲಿ ನಿಂತು ಎದುರಿಗಿನ ಗೋಡೆಯ ಮೇಲೆ ಬಲವಾಗಿ ಹಣೆ ಹಣೆ ಗಟ್ಟಿಸ್ಕೊಂಡು ದೊಡ್ಡ ದನಿಯಲ್ಲಿ ಅತ್ತು ಬಿಡೋಣ ಅಂತ ಅನ್ನಿಸ್ತು. ಈ ದೇಬು ಸುಳ್ಳು, ಇವನ ಪ್ರೀತಿ ಸುಳ್ಳು, ಊರ್ಮಿ ಸುಳ್ಳು, ಅವಳ ಅಕ್ಕರೆ ಸುಳ್ಳು. ಹಿಮವಂತ, ಇವರೆಲ್ಲರಿಗಿಂತ ದೊಡ್ಡ ತಪ್ಪಿತಸ್ಥಳಾಗಿ ಹೋದವಳು ನಾನು. ನನ್ನನ್ನ ಕ್ಷಮಿಸೋ ದೇವರೇ, ನನ್ನನ್ನ ಕೊಂದ್ಬಿಡು. ನಿನ್ನಂಥ ನಿನಗೂ ದ್ರೋಹ ಮಾಡಿದ್ಮೇಲೆ ಯಾವ ಪ್ರಾರ್ಥನೆ, ಯಾವ ಕ್ಷಮೆ, ಎಲ್ಲಿಯ ವಿನಂತಿ? ಈಗ ಈಗ ನಾನೇನು ಮಾಡಲಿ? ಇದ್ದಕ್ಕಿದ್ದಂತೆ ಮನದೊಳಗಿನ ಮಾತು ದನಿಯಾಗಿ ಪ್ರಾರ್ಥನಾಳ ತುಟಿಗೆ ಬಂದ್ಬಿಟ್ಟಿತ್ತು. ಎದುರಿಗೆ ಯಾರೂ ಇರಲಿಲ್ಲ. ಚಿಕ್ಕ ಕತ್ತಲಿತ್ತು. ದೇಬುವಿನ ಮನೆಯೊಳಗಿನಿಂದ ಬರ್ತಾ ಇದ್ದ ಸಣ್ಣ ಬೆಳಕಿತ್ತು. ಅಂಗಳವಿಡೀ ಖಾಲಿ ಇತ್ತು. ತನಗ್ತಾನೆ ಮತ್ತೊಮ್ಮೆ ಕೇಳ್ಕೊಂಡ್ಲು ಪ್ರಾರ್ಥನಾ, ಈಗ ನಾನೇನ್ ಮಾಡ್ಲಿ? ಪ್ರಾರ್ಥನಾ ಏನ್ ಮಾಡ್ತಾಳೆ?